ಇವ್ರ ರಾಜ್ಯಭಾರ ನೋಡಿ, ಹಾಂ ಇವ್ರ ರಾಜ್ಯಭಾರಗಳು ನೋಡಿ. ಆ ಸೀರೆ ಆ ಸೀರೆ ರೇಷ್ಮೆ ಸೀರೆ ಮೇಲೆ ಬಿತ್ಕೊಂಡು ಒದ್ದಾಡಿ ಎಲ್ಲೆಲ್ಲಿ ಬಿತ್ಕೊ ಒದ್ದಾಡ್ಕೊ ಬಂದಿರ್ತಾರೋ ಏನೋ. ಹ್ಞೂ ಇವನು ನೋಡಿ, ಇವನ ಪಿಟ್ಟೆ. ಈ ಗುಂಡಣ್ಣನ ನೋಡಿ, ಗುಂಡಣ್ಣನ ಮಳ್ಳನ್ ಥರ ಮಲ್ಗವನೆ, ಮಳ್ಳನ್ ಥರ ಕಣ್ಣು ಬಿಟ್ಕೊಂಡು. ಬಾರ ಇವಾಗ ಎಲ್ಲೋಯ್ತಿ? ಹಾಂ ಓಡೋಗದ ಗುಡು ಗುಡು ಅಂತ. ನೀನು ನೀನು ಎಲ್ಲೂ ಹೋಗಲ್ವಾ? ಹಾಂ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ನಾನು ಇವಾಗ ಅಂಗಡಿಯಿಂದ ಬಂದಿದ್ದೀನಿ. ಏಳುವರೆ ಟೈಮ್ ಇವಾಗ. ಇದಕ್ಕೆ ಹೋಗಬೇಕು, ಇದಕ್ಕೆ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೊರಟ್ಕೊಂಡಿದ್ದೀನಿ ಇವಾಗ. ಟಿಕೆಟ್ ಕೂಡ ಬುಕ್ ಮಾಡಿದ್ದೀನಿ. ಟ್ರೈನ್ ಟಿಕೆಟ್ ಸಿಗಲಿಲ್ಲ, ಮತ್ತು ನಾರ್ಮಲ್ ಬಸ್ ಟಿಕೆಟು ಸಿಗಲಿಲ್ಲ. ಸ್ಲೀಪಿಂಗ್ ಬಸ್ ಇರುತ್ತಂತಲ್ಲ, ಆ ಬಸ್ದು ಟಿಕೆಟ್ ಸಿಕ್ಕಿದೆ. ಯಾಕಂದರೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡಿದೆ ಇವತ್ತು. ಬಾ, ಹಾಗಾಗಿ ಹೋಗ್ತಾಯಿದ್ದೀನಿ ಇವತ್ತು. ನನ್ನ ಮುಖ ನೋಡಿದ್ರೆ ಒಂದು ವಾರದಿಂದ ನನಗೆ, ಒಂದು ವಾರದಿಂದ ಅಂದರೆ ಯುಗಾದಿ ಆದಮೇಲೆ ಯುಗಾದಿ ಆದಮೇಲೆ ನನ್ನ ಟೈಮು ಯಾಕೋ ಸರಿಗಿಲ್ಲ. ಯುಗಾದಿ ಈಗ ಯುಗಾದಿ ಆದ ಮಾರನೇ ದಿನಕ್ಕೆ ಸ್ಟಾರ್ಟ್ ಆಗಿದ್ದು ಒಂದೊಂಥರ ಕೆಟ್ಟ ದಿನಗಳು ಅಂತಲೇ ಅನ್ಕೋಬೋದು. ಯಾಕೋ ಗೊತ್ತಿಲ್ಲ, ಏನು ಹೇಳ್ಕೊಳಂಗಿಲ್ಲ ಬಿಡೋಂಗಿಲ್ಲ. ಹಂಗೆ ಇವತ್ತಿನ ದಿನ ನಾ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇವತ್ತು ಒಂಥರ ನೆನೆಸ್ಕೊಳ್ಳೋ ಅಂಥ ದಿನವೇ. ಇವಾಗ ನಾನು ಹೊರಡಬೇಕು. ಹೊರಡೋಕ್ಕೆ ಮುಂಚೆ ಮನೆ ಒರೆಸ್ಬೇಕು, ಮನೆ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡಿಲ್ಲ, ಹಬ್ಬ ಆದಮೇಲೆ ಏನು ಮಾಡಿಲ್ಲ ಅಂತಲೇ ಅಂದ್ಕೊಳ್ಳಿ, ಏನು ಮಾಡೇ ಇಲ್ಲ ಅಂದ್ಕೊಳ್ಳೋದೇನು, ಏನು ಮಾಡಿಲ್ಲ ನಾನು. ಹಾಗಾಗಿ ಇವತ್ತೊಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ದೇವ್ರ ಸಾಮಾನು ಏನು ತೊಳೆಯಲ್ಲ, ದೇವ್ರ ಸಾಮಾನು ಹಬ್ಬಕ್ಕೆ ತೊಳೆದಿದೆ, ಹಬ್ಬಕ್ಕೆ ತೊಳೆದ್ಬಿಟ್ಟು ಪೂಜೆ ಮಾಡಿದೆ. ಇವಾಗ ಅದೇ ಇದಕ್ಕೆ ಪೂಜೆ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಫಾಸ್ಟಾಗಿ ರೆಡಿ ಆಗಬೇಕು ಇವಾಗ. ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಬಸ್ಸು. ಯಾರ್ದು ಹೆಂಗಾರಾಗಲಿ ನಮ್ಮ ಬೆಕ್ಕುಗಳಿಗೆ ಫಸ್ಟು ಊಟ ಹಾಕಬೇಕು. ಇದೊಂದು ಸ್ಟಾರ್ಟ್ ಆಗ್ಬಿಟ್ಟೈತೆ ಇವಾಗ. ಏ ಬನ್ನಿ, ಬಾ, ಫುಡ್ ಇಲ್ಲ ಬನ್ನಿ, ತಿನ್ ಬನ್ನಿ, ಬನ್ನ ಹಾಕ್ತೀನಿ, ಬನ್ನು ಹಾಲು, ಬಾ ಬೇಗ. ಹ್ಞೂ ಬಾ ತಗೋ ಬಾ.
ಕುಡಿ, ಇಲ್ಲಿ ಬಾ ಇಲ್ಲಿ. ಬಂದ ತಕ್ಷಣ ಕಾಲು ಕಾಲಿಗೆ ಸುತ್ತೀರಿ, ಹಾಕೋ ತನಕ ಬಿಡಲ್ಲ. ನಾನಿವಾಗ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ಒಂದು ಅರ್ಧ ಗ್ಲಾಸ್ ಟೀ ಕುಡಿದ್ಬಿಟ್ಟು ಬೇಳೆ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಿನ್ನೆ ತಂದಿರೋದು ಕಿಲ್ಕಿರೆ ಸೊಪ್ಪು ಹಂಗೆ ಐತೆ, ನಿನ್ನೆ ಸಾಂಬಾರು ಏನೂ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಉಪ್ಸಾರು ಮಾಡೋಣ ಅಂತ ಕಾಳು ಬೇಯಾಕ್ತಾಯಿದ್ದೀನಿ. ಟೀ ಬಿಟ್ಬಿಟ್ಟಿದ್ದೆ, ತುಂಬ ದಿನ ಆಗಿತ್ತು ಟೀ ಕುಡಿತಿರ್ಲಿಲ್ಲ. ಯಾಕೋ ಇವತ್ತು ಕುಡಿಬೇಕು ಅನಿಸ್ತೈತೆ, ಟೀ ಕುಡಿತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಮನೆ ಒರೆಸ್ಕೊಳ್ಳೋಣ ಅಂತ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತೇಳಿ ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಮಾಡೇ ಹಬ್ಬ ಹಬ್ಬಕ್ಕೆ ಅಂತ ಕ್ಲೀನ್ ಮಾಡ್ಕೊಂಡಿದ್ದು. ಆವಾಗಿಂದ ಹಬ್ಬ ಆದಮೇಲೆ ನಾನು ಕ್ಲೀನೇ ಮಾಡಿಲ್ಲ. ಇವತ್ತು ನಾನು ಶನಿವಾರ, ಇವತ್ತು ಶನಿವಾರ ಹುಣ್ಣಿಮೆ ಹುಣ್ಣಿಮೆ ಅಂತಲೂ ಗೊತ್ತಿಲ್ಲ ನನಗೆ. ಅಷ್ಟೂ ಮೈಂಡು ಎಷ್ಟು ಆಫ್ ಆಗಿತ್ತು ಅಂದರೆ ನಮಗೆ ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗೋಗಿತ್ತು. ಹಬ್ಬ ಆದಮೇಲೆ ಯಾಕೋ ನಂಗೆ ಟೈಮ್ ಸರಿ ಇಲ್ಲ. ಫುಲ್ಲು ಏನೇ ಕೆಲಸ ಮಾಡಬೇಕಂತಂದ್ರೂ ಏನೇ ಮನಸ್ಸಿರಬೇಕು, ಮನಸ್ಸಿಲ್ದಿರ ಮನಸ್ಸಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಏನು ಮಾಡೋಕ್ಕೆ ಇಷ್ಟವೂ ಆಗಿರಲಿಲ್ಲ, ಏನು ಕ್ಲೀನು ಮಾಡಿರಲಿಲ್ಲ, ಹಂಗಂಗೆ ಬಿಟ್ಟಿದ್ದೆ. ಏನು ಬೇಜಾರು ಅಂತ ಅಂದರೆ ಏನೋ ಸ್ವಲ್ಪ ಬೇಜಾರು, ಮನೆ ಸ್ವಲ್ಪ ಪ್ರಾಬ್ಲಮ್ಮು, ಆ ಇದರಿಂದ ಏನು ಮಾಡಿರಲಿಲ್ಲ. ಅದಕ್ಕೆ ಇವಾಗ ನಾನು ಎಷ್ಟೋ ಏ ಮೂರನೇ ವರ್ಷದಲ್ಲೇನೋ ನಾಲ್ಕನೇ ವರ್ಷದಲ್ಲೇನೋ ಇದಕ್ಕೆ ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗಿದ್ದಿದ್ದು, ಅದು ಫಸ್ಟ್ ಟೈಮು. ಇದು ನಾನು ಹೋಗ್ತಾ ಇರೋದು ಸೆಕೆಂಡ್ ಟೈಮು. ನಾನು ತುಂಬ ಅಲ್ಲೇ ಒಂದು ವರ್ಷದಿಂದ ಹೋಗಬೇಕು ಹೋಗಬೇಕು ಅಂತಲೇ ಇದ್ದೀನಿ. ಅದೇ ಮೊದಲೇ ಹೇಳ್ತಾರಲ್ಲ, ರಾಯರು ಕರ್ಸ್ಕೋಬೇಕಾದ್ರೂ ಅವ್ರ ಅಪ್ಪಣೆ ಇಲ್ದೇ ಕರ್ಸ್ಕೊಳ್ಳಲ್ವಂತೆ. ಹಾಗಾಗಿ ನನ್ನನ್ನು ಕೂಡ ಹಂಗೇನೆ ಅಂದ್ಕೊಂಡು ಸುಮ್ಮನೆ ಇದ್ದೆ, ಅವ್ರಿಗೆ ಅಪ್ಪಣೆ ಯಾವಾಗ ಬರುತ್ತೋ ಅವಾಗ ಕರ್ಸ್ಕೊಳ್ಳಿ ಅಂತ ಅಂದ್ಬಿಟ್ಟು. ನೋಡಿ, ಈ ಟೈಮಲ್ಲಿ ಯಾವಾಗಲೇ ಆದರೆ ಕೆಟ್ಟ ಟೈಮಲ್ಲಿ ಅಂತ ಹಿಂಗೆ ನಮಗೆ ದೇವ್ರುಗಳು ನೆನಪಾಗೋದು. ಇದು ತುಂಬ ಬೇಜಾರಾಗೋಗಿತ್ತು. ಅದಕ್ಕೆ ಹೋಗಲೇ ಬರಬೇಕು, ಹೋಗಿದ್ದೇ ಬರಬೇಕು, ಈ ಸಲ ಮಿಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಈ ಸಲ ಹೊರಟು ನಿಂತಿದ್ದೀನಿ. ನನ್ನ ಮಗ, ನಾನು, ನಮ್ಮ ಮನೆಯವ್ರು ಬರ್ತಾಯಿಲ್ಲ, ಯಾಕೆಂದರೆ ಅಂಗಡಿ ಕ್ಲೋಸ್ ಮಾಡೋಕ್ಕಾಗಲ್ಲ, ಹಂಗಾಗಿ ಅವ್ರು ಬರಲ್ಲ, ನಾನು ಮಾತ್ರ ಹೋಗ್ತಾಯಿದ್ದೀನಿ, ನಾನು ಮತ್ತು ನನ್ನ ಮಗ. ಈ ಮಂತ್ರಾಲಯಕ್ಕೆ ಇವಾಗ ರಜಾ ಇರೋದ್ರಿಂದ ತುಂಬ ರಶ್ ಅಂತೆ. ಟಿಕೆಟು, ಟ್ರೈನು ಟಿಕೆಟು ಬುಕ್ ಆಗಿದೆಯಾ, ಬುಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೋಡಿದ್ವಿ. ಅದು ಒಂದು ವಾರ, ಇನ್ನು ನೆಕ್ಸ್ಟ್ ವಾರ ತನಕ ಕ ಈ ಸೀಟೇ ಸಿಗಲ್ವಂತೆ. ಒಂದು ವಾರ ಮುಂಚಿತವಾಗಿ ಬುಕ್ ಮಾಡಿ ಇಟ್ಕೊಂಡು ಆಮೇಲೆ ಹೋಗ್ಬೇಕಂತೆ. ಹಾಗಾಗಿ ಇವಾಗ ಇವತ್ತು ನಾನು ಹೋಗಲೇಬೇಕು ಅಂತ ಒಂದು ದೊಡ್ಡ ನಿರ್ಧಾರ ತಗೊಂಡಿದ್ದೀನಿ, ದೃಢವಾಗಿ ಹೋಗಲೇಬೇಕು, ಅದೇನಾರು ಆಗಲಿ ಇವತ್ತು ಹೋಗಬೇಕು, ಅದೇನು ಗೊತ್ತಿಲ್ಲ, ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಹೋಗೋಕ್ಕಾಗೇ ಇರಲಿಲ್ಲ. ನನ್ನ ಟೈಮ್ ಎಷ್ಟು ಫ್ರೀ ಇದ್ರೂ, ಅಂಗಡಿ ರಜಾ ಮಾಡಿದ್ರೂ ಹೋಗಬೇಕು ಅಂದ್ಕೊಂಡಾಗ ಏನೇನೋ ಆಗ್ತಾಯಿತ್ತು. ಅಯ್ಯೋ ಬಿಡು ಹೋಗೋಣ, ನೆಕ್ಸ್ಟ್ ಹೋಗೋಣ, ನೆಕ್ಸ್ಟ್ ಹೋಗೋಣ ಅಂತಲೇ ಅಂದ್ಕೊಂಡಿದ್ದಿದ್ದು. ಆದರೆ ಇವತ್ತು ಮಾತ್ರ ಹೊರಟು ನಿಂತಿದ್ದೀನಿ. ಇವತ್ತು ಶನಿವಾರ, ಹುಣ್ಣಿಮೆ. ಇವಾಗ ನೈಟು ಹನ್ನೊಂದು ಗಂಟೆಗೆ ಬಸ್ ಇರೋದು, ಬುಕ್ ಮಾಡಿರೋದು. ನಾನಿವಾಗ ನೈಟೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಕ್ಲೀನ್ ಮಾಡಿರಲಿಲ್ಲ, ಹಂಗಾಗಿ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ನಾನು ದೀಪ ಕೂಡ ಹಚ್ಚಿರಲಿಲ್ಲ ಈ ಹಬ್ಬ ಆದಮೇಲೆ. ಇವತ್ತು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ದೀಪ ಹಚ್ಬಿಟ್ಟು ಹೋಗಬೇಕು ಅಂತ ಮಾಡ್ತಾಯಿದ್ದೀನಿ. ನಾನು ಇಷ್ಟು ಹಂಗೆ ಇಷ್ಟೊಂದು ಇಂಟ್ರೆಸ್ಟಾಗಿ ಇಷ್ಟು ಫಾಸ್ಟಾಗಿ ನಾನು ಕೆಲಸ ಮಾಡಲ್ಲ. ಯಾಕಂದರೆ ಅಂಗಡಿಲೇ ಸಾಕಾಗಿರುತ್ತೆ ಕೆಲಸ ಮಾಡಿ, ತಿರ್ಗಾ ಮನೆಗೆ ಬಂದು ಮಾಡಬೇಕಲ್ವ. ಹಾಗಾಗಿ ಸ್ವಲ್ಪ ರೆಸ್ಟ್ ತಗೊಂಡು ನಿಧಾನಕ್ಕೆ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಮಾಡ್ತಾಯಿರ್ತೀನಿ. ನಾನಿವತ್ತು ಇಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದರೆ ಇದಕ್ಕೆ ಒಂಥರ ರಾಯರೇ ಶಕ್ತಿ ನನಗೆ ಶಕ್ತಿ ಕೊಟ್ಟವ್ರೆ ಅಂತಲೇ ಅನ್ಕೋತಾ ಇದ್ದೀನಿ. ಯಾಕಂದರೆ ಎಷ್ಟು ಫಾಸ್ಟಾಗಿ ಎಷ್ಟು ಕೆಲಸನ ಎಷ್ಟು ಬೇಗ ಮಾಡಿದೆ ಅಂದರೆ, ನಾನು ಅಂಗಡಿಯಿಂದ ಬಂದದ್ದೇ ಏಳುವರೆ ಆಗೋಗಿತ್ತು. ಏಳುವರೆಯಿಂದ ನಾನು ಇಷ್ಟೆಲ್ಲನೂ ಹತ್ತುವರೆ ಹತ್ತುವರೆ ಒಳಗೆ ನಾನು ಮುಗಿಸ್ಬೇಕು. ಯಾಕಂದರೆ ಒಂದು ಏಳೆಂಟು ಕಿಲೋಮೀಟ್ರಷ್ಟೇ ನಾನು ಬಸ್ಗೆ ಮುಂದೆ ಹೋಗಬೇಕಾಗಿರೋದು. ಎಷ್ಟು ಫಾಸ್ಟಾಗಿ ಮಾಡಿದೆ ಅಂದರೆ ಏನೇನೂ ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಕ್ಲೀನ್ ಮಾಡಿದೆ. ಮ ಗೂಡ್ಸಿರಲಿಲ್ಲ, ಒರೆಸಿರ್ಲಿಲ್ಲ, ಅಡುಗೆ ಮನೆ ಕ್ಲೀನ್ ಮಾಡಿರಲಿಲ್ಲ, ಸ್ನಾನ ಮಾಡಿರಲಿಲ್ಲ, ಸ್ನಾನನೂ ಕೂಡ ಮಾಡಿರಲಿಲ್ಲ. ಹಬ್ಬ ಆದಮೇಲೆ ಬರೀ ಒಂದಿನನೋ ಮಾಡಿದೆ ಅಷ್ಟೇ, ಏನೂ ಮಾಡಿರಲಿಲ್ಲ. ಇವಾಗ ಬಂದು ಎಲ್ಲ ಫಾಸ್ಟಾಗಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡಿ ಬೇಗ ಮಾಡಿದ್ದೀನಿ ಕೆಲಸನ. ಹೋಗಿ ನಾವು ಹೆಂಗೆ ಅಂದರೆ ಹೆಣ್ಮಕ್ಳು ಒಬ್ಬೊಬ್ಬರು ತಮ್ಮ ಮನಸ್ಸಿನಲ್ಲಿ ಮನಸ್ಸಿನ ನೋವನ್ನ ತಾವೇ ಇಟ್ಕೊಂಡು ತಾವೇ ಕೊರಗಿ ಇದನ್ನು ಯಾರ ಹತ್ರ ಹೇಳ್ಕೊಳ್ಳೋದು, ಯಾರ ಹತ್ರ ಹೇಳ್ಕೋಬ್ಯಾಡ್ದು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಗೊಂದಲವಾಗಿರ್ತೀವಿ. ನನ್ನ ಅನುಭವದ ಪ್ರಕಾರ ನನಗೆ ಅನುಭವ ಆಗಿರೋದು, ನನ್ನ ನಮ್ಮ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ಏನೇ ನಡೆದ್ರೂ ಮೂರನೇವ್ರಿಗೆ ಗೊತ್ತಾದಾಗ ಅದನ್ನು ನಮ್ಮ ವೀಕ್ನೆಸ್ಸಾಗಿ ಮಾಡ್ಕೋತಾರೆ. ಆವಾಗ ಯಾವಾಗಾದರೂ ಒಂದು ಸಲ ಏನಾದರೂ ಪ್ರಾಬ್ಲಮ್ ಆದಾಗ ಅದನ್ನೇ ಬಂಡವಾಳವಾಗಿಟ್ಕೊಂಡು ನಮಗೆ ಹಂಗ್ಸೋದು ಹಂಗ್ಸೋದೇ ಆಗಿರ್ಬೋದು, ಅನ್ನೋದೇ ಆಗಿರ್ಬೋದು, ಓ ನೀನು ಹಿಂಗೆ ಹಂಗೆ ಅಂತ ಅನ್ನೋದೇ ಆಗಿರ್ಬೋದು, ಅದೆಲ್ಲ ಆಗಿದೆ. ಅದೆಲ್ಲ ಅನುಭವ ಕೂಡ ಆಗಿದೆ ನನಗೆ. ಅದಕ್ಕೋಸ್ಕರ ನನಗೆ ಎಷ್ಟು ಪ್ರಾಬ್ಲಮ್ ಆದ್ರೂ ಇನ್ನೊಬ್ರ ಹತ್ರ ನಮ್ಮೋರು ಅಂತಲೂ ನಾವು ಹೇಳ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡಬೇಕು, ಹಂಗಾಗ್ಬಿಡುತ್ತೆ ಒಂದೊಂದು ಸಲ ಪರಿಸ್ಥಿತಿ. ಯಾಕೆಂದರೆ ನನಗೆ ಅನುಭವ ಆಗಿದೆ. ಯಾಕಂದ್ರೆ ನನ್ನ ಪ ಏನೇ ಆದರೂ ಕಷ್ಟ ಅಂತ ಹಿಂಗಾಗಿದೆ, ಹಿಂಗೆ ಬಿಟ್ಟಿದೆ ಅಂತ ಒಂದು ಮೂರನೇ ಮೂರನೇವ್ರಿಗಲ್ಲ, ನಮ್ಮ ನಮ್ಮವ್ರಿಗೇನೆ ಹೇಳ್ಕೊಂಡ್ರು ಅದನ್ನು ವೀಕ್ನೆಸ್ಸಾಗಿ ನಮ್ಮ ವೀಕ್ನೆಸ್ಸಾಗಿ ತಗೋತಾರೆ. ಅದನ್ನು ಅವ್ರು ಬಂಡವಾಳವಾಗಿ ನಮ್ಮನ್ನು ಮಾತಾಡ್ತಾರೆ. ಅದನ್ನು ನಾನು ಅನುಭವ್ಸಿದ್ದೀನಿ, ಆ ಅನುಭವ ನನಗಾಗಿದೆ. ಹಂಗಾಗಿ ನನಗಿವಾಗ ಎಷ್ಟೇ ಪ್ರಾಬ್ಲಮ್ ಆದ್ರೂ ಇನ್ನೊಬ್ರ ಹತ್ರ ಹೇಳ್ಕೋಬೇಕು ಅಂತ ಅನಿಸಲ್ಲ. ಹಾಗಾಗಿ ಅಯ್ಯೋ ಭಗವಂತ ಇದ್ದಾನೆ, ಭಗವಂತನ ಹತ್ರ ಹೇಳ್ಕೊಳ್ಳೋಣ, ಈಗ ಭಗವಂತ ಆದರೆ ಏನಾದರೂ ಒಂದು ಯಾವುದೋ ಒಂದು ರೂಪದಲ್ಲಿ ಪರಿಹಾರ ಮಾಡ್ಬೋದು, ಏನಾದರೂ ನಮಗೆ ಬಗೆಹರಿಸ್ಬೋದು ನಮ್ಮ ಪ್ರಾಬ್ಲಮ್ನ ಅಂತ ಅಂದ್ಬಿಟ್ಟು ಅದೊಂದು ನಂಬಿಕೆಯಿಂದ ನಾನು ದೇವ್ರ ಹತ್ರ ಅಷ್ಟೇ ಹೇಳ್ಕೊತೀನಿ ಹೊರ್ತು ಇವಾಗ ನಮ್ಮ ಪ್ರಾಬ್ಲಮ್ನ ನಮ್ಮವರು ಅಂತ ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ನನಗೆ ಅನುಭವ ಆಗೈತೆ ಇದು ಹೇಳ್ಕೋಬಾರ್ದು ಅಂತ ಅನಿಸಿದೆ ಇವಾಗ. ಹಂಗಾಗಿ ನಾನು ಇವಾಗ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಇಷ್ಟು ಪ್ರಾಬ್ಲಮ್ ಆದ್ರೂ ನನಗೆ ಯುಗಾದಿ ಆದಮೇಲೆ ಇಷ್ಟು ಪ್ರಾಬ್ಲಮ್ ಆದ್ರೂ ನನ್ನ ಪ್ರಾಬ್ಲಮ್ನ ನನ್ನಲ್ಲೇ ಇಟ್ಕೊಂಡು ಅದನ್ನು ನಾನೇ ಹೆಂಗೋ ಬಗೆಹರಿಸ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡು ಯಾವುದೋ ಒಂದು ರೂಪದಲ್ಲಿ ನನಗೆ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾನು ಇವಾಗ ರಾಯರ ದರ್ಶನ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಇಷ್ಟು ಇಷ್ಟು ಕತ್ತಲೆಯಲ್ಲಿ ಇಷ್ಟು ಬೇಗ ದಿಢೀರಂತ ಹೋಗಬೇಕು ಅಂತ ಅಂದರೆ ನಮಗೇನೋ ಒಂದು ಅನಿಸಿರುತ್ತೆ ಹೋಗಲೇಬೇಕು ಅಂತ. ಹಂಗಾಗಿ ನಾನು ರಾಯರ ದರ್ಶನ ಮಾಡಲೇಬೇಕು ಅಂತ ಹೋಗ್ತಾಯಿದ್ದೀನಿ, ಮಾಡ್ಕೊಂಬರ್ತೀನಿ. ನಾನಿಲ್ಲಿ ಬಾಗಿಲನ್ನ ನೀರಾಗಿ ತೊಳಿತಾ ಇಲ್ಲ, ಯಾಕಂದರೆ ಇವಾಗ ಟೈಮ್ ಇಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಅದಕ್ಕೆ ಬೇಕಾಗುತ್ತೆ. ನೀರು ಹಾಕಿದ್ರೆ ಗುಡಿಸ್ಬೇಕು, ಅದನ್ನು ಒರೆಸ್ಬೇಕು. ಹಾಗಾಗಿ ನಾನು ಬಾಗಿಲನ್ನ ನೀರಾಗಿ ತೊಳಿಲಿಲ್ಲ. ಮನೆ ಒರೆಸ್ಕೊಬಂದಿದ್ನಲ್ಲ ಅದೇ ಮ್ಯಾಪಲ್ಲಿ ಹಂಗೆ ಒರೆಸ್ಬಿಟ್ಟು ಬಾಗಿಲಿಗೆ ಮಾತ್ರ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮ ಹಳ್ಳಿ ಕಡೆ ಆದರೆ ಯಾಕೆ ಏನು ಇಷ್ಟೊತ್ತಲ್ಲಿ ಬಾಗಿಲು ತೊಳಿತಿದ್ದೀರಲ್ಲ, ಇಷ್ಟೊತ್ತಲ್ಲಿ ರಂಗೋಲಿ ಹಾಕ್ತಾಯಿದ್ದೀರಲ್ಲ, ಎಲ್ಲಿಗೆ ಹೋಗಬೇಕು ಏನು ಅಂತೆಲ್ಲ ಕೇಳ್ತಾರೆ. ಇಲ್ಲಿ ಸಿಟಿಲಿ ಆ ಎಷ್ಟೊತ್ತ ಎಷ್ಟೊತ್ತಲ್ಲಿ ಏನೇ ಆದ್ರೂ ಯಾರೂ ಕೇಳೋರೇ ಇಲ್ಲ, ಹೇಳೋರು ಇಲ್ಲ. ಹಂಗೆ ಸಿಟಿ ಸಿಟಿನೇ, ಹಳ್ಳಿ ಹಳ್ಳಿನೇ. ಏನೇ ಆದರೂ ಪ್ರಾಬ್ಲಮ್ ಆದರೆ ಪಕ್ಕ ಪಕ್ಕದವರು ಏನಾಯಿತು ಇಷ್ಟೊತ್ತಲ್ಲಿ ಹಿಂಗೆ ಹಂಗೆ ಅಂತ ಕೇಳ್ತಾರೆ. ಇಲ್ಲಂತೂ ಯಾರೂ ಹೇಳೋದು ಇಲ್ಲ, ಕೇಳೋದು ಇಲ್ಲ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಬಂದಾಯಿತು, ತೊಳೆಯೋದೆಲ್ಲ ಒರೆಸೋದೆಲ್ಲ ಆಯಿತು. ಆದಮೇಲೆ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆ ಬೇಯಿಸಿದ್ನಲ್ಲ ಅದು ಬೆಂದಿತ್ತು. ಇವಾಗ ಅನ್ನಕ್ಕೆ ಇಡಬೇಕು. ನನ್ನ ಮಗ ಮಧ್ಯಾಹ್ನ ಅನ್ನ ಮಾಡ್ಕೊಂಡಿದ್ದ, ಫುಲ್ಲೆಲ್ಲ ತಳ ಇಡಿಸ್ಬಿಟ್ಟವನೆ, ಸೀದೋಯ್ತು ಅನ್ನ ಎಲ್ಲ. ಅದನ್ನು ಚೆನ್ನಾಗಿರೋದು ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದ್ದ ಮುದ್ದೆಗೆ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಡ್ತಾಯಿದ್ದೀನಿ. ಇವಾಗ ಅನ್ನ ಮುದ್ದೆ ಉಪ್ಸಾರು ಅಷ್ಟೇ ಮಾಡಿರ್ತೀನಿ. ನಾವು ಊಟ ಮಾಡ್ಕೊಂಡು ಹೋಗಬೇಕು. ಇನ್ನು ಅಲ್ಲಿ ಹನ್ನೊಂದುವರೆಗೆ ಹೋಗ್ತಾ ಇರೋದ್ರಿಂದ ಯಾವ ಹೋಟೆಲು ಏನು ಸಿಗಲ್ಲ. ಟ್ರೈನ್ ಆದರೆ ಏನಾದರೂ ಬತ್ತಿರುತ್ತೆ ತಿಂಡಿ, ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ ಏನು ತಿಂಡಿ ಗಿಂಡಿ ಏನೂ ಬರಲ್ವಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಉಪ್ಸಾರು ಮುದ್ದೆ. ನಾನಿವಾಗ ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಅವನಿಗೆ ಒಂದು ಪಂಚೆ, ಅಲ್ಲಿ ಪ್ಯಾಂಟೆಲ್ಲ ಹಾಕೊಂಡು ಹೋಗೋಂಗಿಲ್ವಲ್ಲ ಒಳಗಡೆ, ಹಾಗಾಗಿ ಒಂದು ಪಂಚೆ. ಅವ್ನು ಉಟ್ಕೋತಾನೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮು ಅವನು ಕಾಲೇಜ್ಗೆ ಹೋದಾಗ ಸುಮ್ಮನೆ ಹಂಗೆ ಉಟ್ಕೊಂಡು ಹೋಗಂಗೆ ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದ. ಇಲ್ಲಿ ಪೂಜೆ ಆಗೋ ತನಕ ಬೆಳೆ ನಿಂತರೆ, ಬೆಳಗ್ಗೆ ನಿಂತರೆ ಇನ್ನು ಮಧ್ಯಾಹ್ನ ದರ್ಶನ ಆಗೋ ತನಕನೂ ಹಂಗೆ ಇರಬೇಕಲ್ಲ, ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೀನಿ. ಹಾಕ್ಕೊಂಡಿದ್ದ, ತೊಗೊಂಡೋಗಿದ್ದೆ, ಹಾಕ್ಕೊಂಡಿದ್ದ. ಎಲ್ಲ ಅವನಿಗೆ ಪಂಚೆ ಮತ್ತು ಶಲ್ಯ ಇಷ್ಟನ್ನು ಮಾತ್ರ ಹಾಕತ್ತಾ ಇದ್ದೀನಿ. ಅವ್ನ ಬಟ್ಟೆ ಬಂದು ಹಾಕತ್ತಾನೆ, ನಂದು ಅಷ್ಟೇ ಒಂದು ಜೊತೆ ಮಾತ್ರ ಹಾಕತ್ತಾ ಇದ್ದೀನಿ ಸ್ನಾನ ಮಾಡ್ಬಿಟ್ಟು ಹಾಕೊಳ್ಳೋದಕ್ಕೆ. ನಾವೇನು ಅಲ್ಲಿ ಇರೋಕ್ಕೆ ಹೋಗಲ್ವಲ್ಲ, ಹಾಗಾಗಿ ಅಲ್ಲಿ ರೂಮ್ ಸಿಗುತ್ತೋ ಏನೋ ಗೊತ್ತಿಲ್ಲ.
ಅಂದ್ಕೊಂಡು ಹೋಗಿದ್ದೆ. ಅಲ್ಲಿ ಆದರೆ ಸಿಗಲಿಲ್ಲ ಅಲ್ಲಿ ರೂಮು. ಹೋಗ್ತಾಯಿದ್ದೀವಿ ಇವಾಗ. ಹೋದರೆ ಇನ್ನು ಅಲ್ಲಿ ಏನಾದರೂ ಉಳ್ಕೊಂಡ್ರೆ ಅಂತ ಅಂತ ಹೇಳ್ಬಿಟ್ಟು ಒಂದೆರಡು ಟವಲ್ ಎಕ್ಸ್ಟ್ರಾ ಹಾಕೊಂಡಿದ್ದೀನಿ. ಆಮೇಲೆ ಎರಡು ಹ್ಯಾಂಡ್ ಕರ್ಚಿಪ್ ಹಾಕೊಂಡಿದ್ದೀನಿ, ಏನಕ್ಕಾದರೂ ಬೇಕು ಅಂತ. ಎರಡು ಟವಲ್ ಹಾಕೊಂಡಿದ್ದೀನಿ, ಅವನಿಗೊಂದು ನನಗೊಂದು ಅಂದ್ಬಿಟ್ಟು. ಆಮೇಲೆ ಎರಡು ಚಿಕ್ಕ ಚಿಕ್ಕದು ಬೆಡ್ಶೀಟ್ ಥರ ಅಲ್ಲ ಅದು, ಮೈ ಒದ್ಕೊಳ್ಳೋಕ್ಕೆ ಇಬ್ರಿಗೂ ಚಿಕ್ಕ ಚಿಕ್ಕದು ಬೆಡ್ಶೀಟ್ ಥರ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಪ್ಯಾಕ್ ಮಾಡಿದ್ದೀನಿ. ನಾನು ರೂಮಲ್ಲಿ ಪ್ಯಾಕ್ ಮಾಡ್ತಾಯಿದ್ನಲ್ಲ, ಅನ್ನಕ್ಕೆ ಇಟ್ಬಿಟ್ಟು ಹೋಗಿದ್ದೆ, ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ಅನ್ನ ಫುಲ್ಲೆಲ್ಲ ಸುರಿದೇ ಹೋಗಿತ್ತು ನೀರೆಲ್ಲ. ಅದು ನೋಡಿ ಇವಾಗ ಕ್ಲೀನ್ ಮಾಡಿಬಿಟ್ಟು ಹೋಗಿದೆ ಅಡುಗೆ ಮನೆನ ಚೆನ್ನಾಗಿ, ಎಷ್ಟು ಚೆನ್ನಾಗಿ. ಅನ್ನದಲ್ಲಿರೋ ನೀರೆಲ್ಲ ಅರ್ಧ ಸುರಿದೇ ಹೋಯ್ತದು. ಈಗ ನೋಡಲಿಲ್ಲ ಅಂದಿದ್ರೆ ಸೀದೇ ಹೋಗೋದದು. ಒಂದು ಕೆಲಸ ಮಾಡೋಕ್ಕೋದ್ರೆ ಇನ್ನೊಂದು ಕೆಲಸ ಹಿಂಗಾಗುತ್ತೆ. ಅನ್ನಕ್ಕೆ ಪುನಃ ನೀರು ಹಾಕ್ತೆ ಅದಕ್ಕೆ. ಮುದ್ದೆ ಮುದ್ದೆ ಕೂಡ ಆಯಿತು. ನೋಡಿ, ನಂದು ಇಷ್ಟು ಕೆಲಸ ಆಯಿತು. ಎಲ್ಲ ಆದಮೇಲೆ ಅಡುಗೆ ಎಲ್ಲ ಆಯಿತು. ಆದಮೇಲೆ ಇವಾಗ ಸ್ನಾನ ಸ್ನಾನ ಕೂಡ ಆಯಿತು. ನನ್ನ ಮಗ ಸ್ನಾನ ಮಧ್ಯಾಹ್ನನೇ ಮಾಡಿದ್ದ, ನಾನು ಮಾಡಿರಲಿಲ್ಲಲ್ಲ, ನಾನು ಮಾಡ್ಕೊಂಡೆ. ಇವಾಗ ಏನು ನೈಟಲ್ಲ, ಏನು ಯಾವ ಕ್ರೀಮು ಹಚ್ತಾಯಿಲ್ಲ, ಸ್ವಲ್ಪ ಮಾಯ್ಶ್ಚರೈಸರು ಮತ್ತು ಒಂದು ಸನ್ಸ್ಕ್ರೀನ್ ಹಚ್ಚುತ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ಹೊಸ್ಲಿಗೆ ರಂಗೋಲಿ ಬಿಟ್ಟು, ಇವತ್ತು ಶನಿವಾರ, ಹಬ್ಬ ಆಗಿದ್ದು ಭಾನುವಾರ, ಭಾನುವಾರ ಶನಿವಾರ ಆರು ದಿನ ಆಗಿತ್ತು ನಾನು ಹೊಸ್ಲು ತೊಳೆದು ರಂಗೋಲಿ ಹಾಕಿ ಪೂಜೆ ಮಾಡಿ. ಹೂವು ಅಷ್ಟೇ ತೆಗೆದೇ ಇರಲಿಲ್ಲ, ಹೂವು ಹಂಗೆ ಇತ್ತು, ಒಣಗೋಗಿತ್ತು. ಹಬ್ಬದ ದಿನ ಹಾಕಿದ್ದು ಹೂವನೇ ತೆಗ್ದಿರಲಿಲ್ಲ ನಾನು. ಅಲ್ಲಿ ಹಬ್ಬದ ದಿನ ಇದು ಏನದು ಬೇವಿನ ಸೊಪ್ಪು ಮತ್ತು ಬೆಲ್ಲ ಇಟ್ಟಿದ್ನಲ್ಲ, ಅದು ಹಂಗೆ ಇತ್ತು, ಎತ್ತಿಟ್ಟೇ ಇರಲಿಲ್ಲ, ಮಿಕ್ಕಿದ್ದು ಹಂಗೆ ಇಟ್ಟಿದ್ದೆ, ಹಂಗೆ ಇತ್ತು. ಇವಾಗ ಎತ್ತಿಡ್ತಾ ಇದ್ದೀನೆಲ್ಲ ಕ್ಲೀನ್ ಮಾಡಿ. ಅದು ಒಂದು ಕಾಮಾಕ್ಷಿ ದೀಪ ಹಚ್ಚಿದ್ದೀನಿ, ಇನ್ನೊಂದು ಮಣ್ಣಿನ ದೀಪ. ಅದು ಫುಲ್ ಎಣ್ಣೆ ಬಿಟ್ಬಿಟ್ಟು ನೋಡೋಣ ನಾನು ಬರೋ ತನಕ ಉರಿಯುತ್ತಾ ಏನು ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಹೋಗಿರ್ತೀನಿ. ಇನ್ನೊಂದು ಕಾಮಾಕ್ಷಿ ದೀಪ ಅಂದರೆ ಅದು ಒಂದು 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 ಏಳು ಅವರೇನೋ ಉರಿಯುತ್ತೆ ಅಷ್ಟೇ. ನೋಡಿ, ನಾನು ಇವಾಗ ಧೂಪ ಹಾಕೋದಕ್ಕೆ ಅಂದ್ಬಿಟ್ಟು ಕಾಯಿ ಚಿಪ್ಪಲ್ಲಿ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಕೆಂಡ ಮಾಡ್ಕೊತೀನಿ. ಇನ್ನೇನು ಕೆಂಡ ಮಾಡ್ಕೊಳ್ಳೋದಕ್ಕೆ ಇನ್ನೇನು ಈಜಲು ಗೀಜಲು ಏನಿಲ್ಲಲ್ಲ, ನಾನು ಕಾಯಿ ಚಿಪ್ಪಲ್ಲೇ ಕೆಂಡ ಮಾಡಿ ಧೂಪ ಹಾಕ್ತೀನಿ. ಎಲ್ಲ ಕಡೆ ಧೂಪ ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಎಲ್ಲ ಬರಲಪ್ಪ ದೇವರೇ ಅಂತ ಕೇಳಿಬಿಟ್ಟು ಬ್ಯಾಗೆಲ್ಲ ಎತ್ತಿಟ್ಕೊಂಡೆ. ಇವಾಗ ಊಟ ಮಾಡ್ಕೊಂಡು ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿದೆ. ಮಾಡಾದಮೇಲೆ ಬ್ಯಾಗ್ ಕೂಡ ಎತ್ತಿಟ್ಕೊಂಡಿದ್ದೀನಿ ಇವಾಗ.
ಫಸ್ಟ್ ಟೈಮು ಯಾವ ಬಸ್ ಇದು?
Green line sleeper coach.
Green line sleeper coaching ಬಸ್ಸಲ್ಲಿ ನಾನು ಹುಟ್ಟಿ ಬೆಳೆದು ಇಷ್ಟು ವರ್ಷ ಆದರೂ ಫಸ್ಟ್ ಟೈಮು. ಇವನು ನನ್ನ ಮಗನೂ ಅವ್ನು ಮಂತ್ರಾಲಯಕ್ಕೆ ಬರ್ತಾ ಇರೋದೇ ಫಸ್ಟ್ ಟೈಮು. ನಾನು ಸೆಕೆಂಡ್ ಟೈಮು, ಇವನು ಫಸ್ಟ್ ಟೈಮು. ಆಮೇಲೆ ಈ ಬಸ್ಸಲ್ಲಿ ಸ್ಲೀಪಿಂಗ್ ಕೋಚ್ ಬಸ್ಸಲ್ಲಿ ಬರ್ತಾ ಇರೋದೇ ಇದೇ ಫಸ್ಟು ಎಕ್ಸ್ಪೀರಿಯೆನ್ಸು. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಹೆಂಗಿರುತ್ತೆ. ಡಬಲ್ ಕಾಟು, ಇಬ್ಬರು ಇಬ್ಬರು ಜನ ಮಲ್ಕೊಳ್ಳೋಂಥ ಜಾಗ.
ಮೂರು ಜನ ಬೇಕಾದ್ರೆ ಮಲ್ಕೋಬೋದು.
ಹ್ಞೂ
ಅನ್ಯಪ್ಪ ಅನ್ಯಪ್ಪನ ಅಂತ ಹೋದ್ರೆ ಒಬ್ಬನೇ.
ಹ್ಞೂ ನಿಮ್ಮ ಮನೆಯಪ್ಪನಿಗೆ ಒಂದು
ಅನ್ಯಪ್ಪ ಬಂದಿರಮ್ಮ ಆ ಕಡೆ ಆಗ್ತಿದೆ ಅನ್ಯಪ್ಪ.
ಅದೊಂದು ಸೀಟಾ ಸಿಂಗಲ್ಲು, ಈ ಕಡೆ ಡಬಲಾ?
ಹ್ಞೂ
ಇವಾಗ ಹೋಗ್ತಾ ಇದೀವಿ. ಎಷ್ಟು ಗಂಟೆಗೆ ಅಲ್ಲಿ ಹೋಗಿ?
ಆರು ಗಂಟೆ, ಆರೂವರೆ,
ಬೆಳಗಿನ ಜಾವ ಆರು ಗಂಟೆ. ಬೆಳಗಿನ ಈಗ ಎಷ್ಟು ಎಷ್ಟು ಗಂಟೆಗೆ ಬಿಟ್ಟಿದ್ದು ಇವಾಗ?
ಹನ್ನೊಂದುವರೆ.
ಹನ್ನೊಂದುವರೆಗೆ ಬಿಟ್ಟೈತೆ ಇವಾಗ. ಅಲ್ಲಿಗೆ ಹೋಗೋದಕ್ಕೆ ಆರು ಗಂಟೆ ಅಂತ ಹೇಳವ್ರೆ ಅವರು. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ರೂಮು ಅದು ಯಾರೋ ಪರಿಚಯದವ್ರು ಅವರೇ ಅಂದೆ.
ಬುಕ್ ಮಾಡ್ಬೇಕು, ಮಾತಾಡು.
ಹಾಂ, ಹೋಗೋಕೆ ಮುಂಚೆ ಹೇಳ್ಬೇಕು ತಾನೆ, ಹೋಯ್ತಾ ಇದೀವಿ ಒಂಚೂರು ಹೇಳಿ ಅಂತ.
ಅಲ್ಲಿ ಹೋಗ್ಬೇಕು ಫಸ್ಟ್.
ಇಲ್ಲಿ ಏನಾಯಿತು ಅಂತ ಅಂದರೆ, ನಾವು ಮಲ್ಕೊಂಬಿಟ್ಟಿದ್ದೀವಿ ಇಬ್ಬರು ಎಲ್ ಬೋರ್ಡ್ಗಳು, ಎಲ್ಲಿ ಇಳಿಬೇಕು ಏನು ಅಂತ ಗೊತ್ತಿಲ್ಲ. ಆ ಬಸ್ನವನು ಕಂಡಕ್ಟ್ರು ಕರೆದಂತೆ, ಅದೇನು ಕರೆದ್ನೋ ಏನೋ ಬಿಟ್ಟನೋ ಒಂದು ಗೊತ್ತಿಲ್ಲ. ನಾವು ಐದು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ದೀವಿ. ಆಮೇಲೆ ಐದು ಕಿಲೋಮೀಟ್ರ್ ಮುಂದೆ ಹೋದ್ಮೇಲೆ ಕರೀತವನೆ, ನೀವು ಎಲ್ಲಿ ಇಳಿಬೇಕು ಅಂತ ಅಂದ್ಬಿಟ್ಟು. ನಾವು ಮಂತ್ರಾಲಯ ಅಂತ ಅಂದೆ. ಮಂತ್ರಾಲಯ ಹೋಗಿ ಐದು ಕಿಲೋಮೀಟ್ರ್ ಮುಂದೆ ಬಂದ್ಬಿಟ್ಟಿದ್ದೀವಲ್ಲ, ನೀವು ನಾನು ಕರೆದ್ರೂ ಬರಲ್ವಾ? ಆಮೇಲೆ ಪುನಃ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಬಂದ್ವಿ ಮಂತ್ರಾಲಯಕ್ಕೆ. Next video next.